congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ಕೊಡಂಗೆಲ್ಲ ರಾಜ್ಯ ಹೆದ್ದಾರಿ ಮಾಡಲು ವಿಫಲವಾಗಿರುವ ಭ್ರಷ್ಟ congress ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಬಂಧುಗಳೇ, ಇವತ್ತು ನಮ್ಮ ರಾಜ್ಯ ಕೊಡಂಗಲ ಹೆದ್ದಾರಿ ನಿರ್ಲಕ್ಷ್ಯ ಮಾಡಿರುವ congress ಸರ್ಕಾರದ ಧೋರಣೆಯನ್ನು ಖಂಡಿಸಿ ನಾವು ಇವತ್ತು ತೆಗ್ಗ ಬಿದ್ದಿರುವಂತಹ ಗುಂಡಿಗಳಲ್ಲಿ ಗಿಡಗಳನ್ನ ಹಚ್ಚಿ ಈ ರಸ್ತೆ ಗಿಡಗಳಿಗೆ ಹಚ್ಚಲಿಕ್ಕೆ ಲಾಯಕಿದೆ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರಕ್ಕೆ, ಲೋಕೋಪಯೋಗಿ ಸಚಿವರಿಗೆ ಮತ್ತು ಸಿಂದಗಿ ಮತಕ್ಷೇತ್ರ ಶಾಸಕರಿಗೆ ಈ ಮೂಲಕ ನಾವು ಗಿಡಗಳ ಹಚ್ಚುವ ಮುಖಾಂತರ ಈ ಭಾಗದ ಜನರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ. ಈಗ ಡಂಬಳ ಕ್ರಾಸ್ ಅಲ್ಲಿ ರಸ್ತೆ ಬಂದ್.
ಈ ರಾಜ್ಯ ಹೆದ್ದಾರಿಯ ಹದಗೆಟ್ಟ ರಸ್ತೆಯ ಬಗ್ಗೆ ದುರಸ್ತಿ ಆಗಬೇಕು ಎಂಬುದನ್ನು ಆಗ್ರಹಿಸಿ ಇವತ್ತು ಈ ಡಂಬಳ ಕ್ರಾಸಿನಲ್ಲಿ ಇವತ್ತು ಹೋರಾಟವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದೆ. ಬಹುಶಃ ಬಂಧುಗಳೇ, ನನಗೆ ಒಂದು congress ನವರು 12 ವರ್ಷ ಏನು ಮಾಡಿದ್ರಿ ಅಂತ ಹೇಳಿದ್ರೆ ಈ ಭಾಗದಲ್ಲಿ ನಾನು ನನ್ನ ಚಿತ್ರವನ್ನು ಕೊಡ್ತೇನೆ. ಬಾ ಎಲೆಕ್ಷನ್ದಾಗ ಸ್ವಲ್ಪ ಮುಂದ್ಗಡೆ ಹೋದ್ರೆ ಡಂಬಳದಿಂದ ಕರುನಾಳವರ ತಾಂಡದವರೆಗೆ ರಸ್ತೆ ಮಾಡ್ತೇನೆ ಅಂತ ಘೋಷಣೆ ಮಾಡಿದ್ದೆ. ರಸ್ತೆ ಡಾಂಬರೀಕರಣ ರಸ್ತೆಯನ್ನು ಮಾಡಿದ್ದೇನೆ. ನಿಮ್ಮ ಬಲ್ಲಾಳೇಶ್ವರ ದೇವಸ್ಥಾನದಿಂದ ಕೊಂಡಗುಳಿಯವರೆಗೂ ರಸ್ತೆ ನಾನೇ ಮಾಡಿದ್ದೆ ನನ್ನ ಅವಧಿಯಲ್ಲಿ. ಅಲ್ಲಿಂದ ನಿಮ್ಮ ಗೋಲಿಗೇರಿಯಿಂದ ಗುಬ್ಬ್ಯಾಡ ರಸ್ತೆ ಮಾಡಿದ್ದೇನೆ. ಅಲ್ಲಿಂದ ನಿಮ್ಮ ಗೋಲಿಗೇರಿಯಲ್ಲಿರುವಂತಹ ಸಿಸಿ ರಸ್ತೆ 1 ಕಿಲೋಮೀಟರ್ ರಸ್ತೆ ಸಿಸಿ ರಸ್ತೆ ಚೆನ್ನಾಗಿ ಡಬಲ್ ರಸ್ತೆಯನ್ನು ಮಾಡಿದೆವು. ಡಬಳ ರಸ್ತೆ ಮಾಡಿದೆವು. ಅದ್ರ ಜೊತೆಗೆ ಇವತ್ತು ಕರುನಾಡು ತಾಂಡಕ್ಕೆ ಹೋಗುವಂತ ರಸ್ತೆ ಮಾಡಿದೆವು. ಇವತ್ತು ಎಲ್ಲಾ ರಸ್ತೆಗಳನ್ನು ಇವತ್ತು ಅದ್ರ ಜೊತೆಗೆ ಬ್ರಹ್ಮದೇವರು ಮಾಡುವ ರಸ್ತೆ ಮಾಡಿದೆವು. ಯಾವ ಹೇಳ್ರಿ ಮೇಡಮ್, ಬೂಸೂರ್ ರಸ್ತೆ ಮಾಡಿ ಮುಟ್ಟಿದ್ರೆ ಮುಟ್ಟಿದ್ರೆ ಮುಟ್ಟಿಲ್ಲ ಅಂತ ಹೇಳ್ರಿ. ಯಾವ ರಸ್ತೆ ಬೂಸೂರ್ ಮುಟ್ಟಿದ ರಸ್ತೆನೇ ಇಲ್ಲ, ಎಲ್ಲ ರಸ್ತೆ ಮುಟ್ಟಿದ್ದಾನೆ. ಸುಮ್ಮ ಯಾಕೆ ಟೀಕಾ ಮಾಡ್ತೀರಿ? ಒಳ ಟೀಕಾ. ನೀವು 2.5 ವರ್ಷ ಆದ ಅಧಿಕಾರ ಸ್ವೀಕಾರ ಮಾಡಿ ಒಂದು ಈ ಭಾಗದಲ್ಲಿ ಒಂದೇ ಒಂದು ಕಿಲೋಮೀಟರ್ ಡಾಂಬರ್ ರಸ್ತೆ ಮಾಡಿದ್ರೆ ಇವತ್ತು ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ.